ನಯನ ಭಾರ್ಗವ ನ್ಯೂಸ್ ಮುಖ್ಯಾಂಶಗಳು. ಬೇಡಿದವರಿಗೆ ಬೇಡಿದ ವರವನ್ನು ನೀಡುವ ಸುಕ್ಷೇತ್ರ ಕುಂಟೋಜಿ ಬಸವೇಶ್ವರ ಜಾತ್ರಾ ಮಹೋತ್ಸವ. 5 ದಿನದ ರೈತರ ಜಾತ್ರೆಯಲ್ಲಿ ಜಾನಪದ ಸಂಸ್ಕೃತಿ ಕಲಾ ಸಂಭ್ರಮ. ವಾರ್ತೆಗಳ ವಿವರ. ಮುದ್ದೇಬಿಹಾಳ್ ತಾಲೂಕಿನ ಸುಕ್ಷೇತ್ರ ಕುಂಟೋಜಿ ಗ್ರಾಮದಲ್ಲಿ ಪ್ರತಿ ಶ್ರಾವಣ ಮಾಸದಲ್ಲಿ ನಡೆಯುವ ಕುಂಟೋಜಿ ಬಸವೇಶ್ವರರ ಜಾತ್ರಾ ವೈಭವ ಮತ್ತೆ ಈಗ ಮರುಕಳಿಸಿದೆ. ಆಗಸ್ಟ್ 31ರಿಂದ ಸೆಪ್ಟೆಂಬರ್ 5ರವರೆಗೆ ಧಾರ್ಮಿಕ ಹಾಗೂ ಜಾನಪದ ಸಂಸ್ಕೃತಿಯ ಅನಾವರಣ ಈ ಜಾತ್ರೆಯಲ್ಲಿ ನಡೆಯಲಿದೆ. ಆಡು ಭಾಷೆಯಲ್ಲಿ ಕುಂಟೋಜಿ ಬಸವಣ್ಣನೆಂದು ಕರೆಯುವ ಶ್ರೀ ಬಸವೇಶ್ವರ ದೇವಾಲಯ 12ನೇ ಶತಮಾನಕ್ಕೂ ಹಿಂದಿನದು. ಬಸವನ ಬಾಗೇವಾಡಿಯ ಮೂಲ ನಂದೀಶ್ವರ ದೇವಾಲಯ ಮತ್ತು ಕುಂಟೋಜಿಯ ಸಂಗಮನಾಥ ಅಥವಾ ಶಿವನ ದೇವಾಲಯ, ಅಂದರೆ ಕುಂಟೋಜಿ ಬಸವೇಶ್ವರ ದೇವಾಲಯ, ಎರಡು ದೇವಾಲಯಕ್ಕೂ ತುಂಬಾ ಸಾಮ್ಯತೆ ಇದೆ. ಈ ಎರಡು ಬಸವಣ್ಣ ದೇವಾಲಯದಲ್ಲಿ ನಂದಿ ಅಂದರೆ ಬಸವಣ್ಣ ಶಿವನ ಲಿಂಗದ ಮುಂದೆ ಕುಳಿತ ಭಂಗಿಯಲ್ಲೇ ಇವೆ. ಭವ್ಯ ಶಿವಾಲಯ, ಅದರ ಮುಂದೆ ಬೃಹತ್ ನಂದಿ ವಿಗ್ರಹ, ಮುಖಮಂಟಪ, ವರಾಂಡ, ಸುಂದರ ಕೆತ್ತನೆಯ ಶಿಲಾಕಂಬಗಳು, ಮಂಟಪ, ಶಿಲ್ಪಕಲಾ ವಾಸ್ತು ನೋಡಲು ಎರಡು ಕಂಗಳು ಸಾಲದು.
ಜಾನಪದ ಐತಿಹ್ಯದ ಪ್ರಕಾರ ಬಾಗೇವಾಡಿ ಬಸವಣ್ಣ ಹಾಗೂ ಕುಂಟೋಜಿ ಬಸವಣ್ಣ ಎರಡೂ ತುಂಬಾ ಕಾಳಗ ಮಾಡಿದವು ಎಂದು, ಇದನ್ನ ಯರನಾಳದ ಗ್ರಾಮದೇವತೆ ದ್ಯಾಮವ್ವ ಬಿಡಿಸಿದಳು ಎಂದು ಒಂದೆಡೆ ಪ್ರತೀತಿ ಇದ್ದರೆ, ಮತ್ತೊಂದೆಡೆ ಕುಂಟೋಜಿ ಮತ್ತು ಬಾಗೇವಾಡಿಯ ಬಸವಣ್ಣ ಮೂಲ ಆಕಾರಕ್ಕೂ ಮೀರಿ ಬೆಳೆಯುತ್ತಿದ್ದಾಗ ಬೆನ್ನಿಗೆ ಹಾರಿ ಹೊಡೆದರೆಂದು ಸಹ ಐತಿಹ್ಯ ಪ್ರತೀತಿ ಇದೆ. ಬೇಡಿದವರಿಗೆ ಬೇಡಿದ ವರವನ್ನು ನೀಡುವ ಕುಂಟೋಜಿ ಬಸವೇಶ್ವರರ ಜಾತ್ರೆ ಮತ್ತೆ ಈ ಪವಿತ್ರ ಶ್ರಾವಣ ಮಾಸದಲ್ಲಿ ಬಂದಿದೆ. ಕುಂಟೋಜಿ ಬಸವೇಶ್ವರರ ಜಾತ್ರೆ ನಿಮಿತ್ತ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಜಾತ್ರಾ ಕಮಿಟಿಯ ಅಧ್ಯಕ್ಷ ಗುರುಲಿಂಗಪ್ಪ ಸುಳ್ಳೊಳ್ಳಿ, ನಾಗಲಿಂಗಯ್ಯ ಮಠ್, ಸಂತೋಷ್ ಬಿರಾದಾರ್ ಮಾತನಾಡಿ, ಐತಿಹಾಸಿಕ ಕುಂಟೋಜಿ ಬಸವೇಶ್ವರರ ಜಾತ್ರೆ ಎಲ್ಲ ಭಕ್ತ ಸಮೂಹದಿಂದ ಶ್ರದ್ಧಾ ಭಕ್ತಿಯಿಂದ ಅದ್ದೂರಿಯಾಗಿ ಆಚರಣೆ ಮಾಡಲಾಗುತ್ತಿದೆ. ಶ್ರಾವಣ ಮಾಸದ ಕೊನೆಯ ಸೋಮವಾರ ಸೆಪ್ಟೆಂಬರ್ 2 ಜಾತ್ರೆಯ ದಿನದಂದು ಬೆಳಗ್ಗೆ 4 ಗಂಟೆಗೆ ಬಸವಣ್ಣನಿಗೆ ವಿಶೇಷ ಅಭಿಷೇಕ, ಮಹಾಪೂಜೆ ನೆರವೇರಿಸಲಾಗುತ್ತದೆ. ಮಧ್ಯಾಹ್ನ ಸದ್ಭಕ್ತರಿಗೆ ಮಹಾಪ್ರಸಾದ ಹಾಗೂ ಮಧ್ಯಾಹ್ನ 3 ಗಂಟೆಗೆ ಕುದುರೆ ಕುಣಿತ, ಶಾಲಾ ಮಕ್ಕಳಿಂದ ಲೇಜಿಮ್, ಗೊಂಬೆ ಕುಣಿತ, ಸಕಲ ಮಂಗಲ ವಾದ್ಯಗಳೊಂದಿಗೆ ದೇವಾಲಯದ ಕಳಸಗಳ ಭವ್ಯ ಮೆರವಣಿಗೆ, ಸಾಯಂಕಾಲ ಶಿಖರಕ್ಕೆ ಕಳಸಾರೋಹಣ ಮತ್ತು ಮದ್ದು ಸುಡುವುದು, ರಾತ್ರಿ ನಾಟಕ ಇರುತ್ತದೆ.
ಈಗ ನಾವು ಕಳೆದ ಒಂದು ಈಗ ಈ ಜಾತ್ರೆಗೆ ಒಂದು ವರ್ಷ ಆಯ್ತು ಜಾತ್ರೆ ಕಮಿಟಿ ತೊಗೊಂಡು ಹೊಸ ಬಾಡಿ. ನಾವು ತೊಗೊಳ್ಬೇಕಾದ್ರೆ ಇದು ಯಾವುದು ಏನೋ ಒಂದು ಇಟ್ಟಿಗೆ ಇದ್ದಿಲ್ಲ. ಎರಡನೇ ಮಾಡಿ ಕಟ್ಟಬೇಕಂತ ಇದು ಎಲ್ಲ ಭಕ್ತರ ಸಹಕಾರದಿಂದ ಬಟ್ ಅಂತ ಅವ್ರು 10 ರೂಪಾಯಿ ಕೊಟ್ಟಾರ ಅಂತಂದ್ರೆ ಅವ್ರು 10 ರೂಪಾಯಿ ಇಲ್ಲಿ ಯಾವ್ದು ತೋರಿಸ್ಕೊಡಾಗತ್ತೆ. ಅವರು ನಾವು ಭಾಳ ಪ್ರೀತಿಯಲ್ಲಿ ಏನು ಮಾಡ್ತೀವಿ, 10 ರೂಪಾಯಿ ಕೊಡ್ತೀವಿ ಅಂದ್ರೆ ಏನೋ 10 ಕೊಡು ಅಂತ ನಾವು ಕಸ್ಕೊಂಡಿವಿ.
ಕುಂಟೋಜಿ ಸುಕ್ಷೇತ್ರ ತನ್ನದೇ ಆದಂಥ ಒಂದು ಇತಿಹಾಸವನ್ನು ಹೊಂದಿರುವಂಥ ಕ್ಷೇತ್ರ. ಸುಮಾರು 1200 ವರ್ಷಗಳಿಂದ ತನ್ನದೇ ಆದಂಥ ಪರಂಪರೆ, ಆಚಾರ ವಿಚಾರ, ಸಂಸ್ಕೃತಿಯನ್ನು ಕಾಪಾಡಿಕೊಂಡು ಬಂದಿರುವಂಥ ಒಂದು ಧಾರ್ಮಿಕ ದೇವಾಲಯವಾಗಿದೆ. ಅದೇ ತೆರನಾಗಿ ಈ ಸಂಪೂರ್ಣವಾಗಿ ಹೇಳೋದಾದರೆ ಮುದ್ದೇಬಿಹಾಳ ತಾಲೂಕಿನಲ್ಲಿ ಅತಿ ಹೆಚ್ಚು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಕ್ರೀಡೆಗಳು, ಗ್ರಾಮೀಣ ಭಾಗದ ಕ್ರೀಡೆಗಳು, ವಿಶೇಷವಾಗಿ ರೈತರ ಜಾತ್ರೆ ಅಂತ ಪ್ರಸಿದ್ಧಿಯನ್ನು ಪಡೆದಿರುವಂಥ ಜಾತ್ರೆ ಯಾವುದಾದ್ರು ಇದ್ದರೆ ಇದೆ ಅಂತಂದರೆ ಅದು ಕುಂಟೋಜಿ ಜಾತ್ರೆ. ಅದಕ್ಕೋಸ್ಕರವಾಗಿ ದಿನಾಂಕ 31/8/2024 ಶನಿವಾರದಂದು ರಾಜ್ಯ ಮಟ್ಟದ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿ ಇರ್ತದೆ. ಅದೇ ರೀತಿ 1ನೇ ತಾರೀಕು ರವಿವಾರ ಜನಪದ ರಸಮಂಜರಿ ಕಾರ್ಯಕ್ರಮಗಳಿರ್ತವೆ. 2/9/2024 ಸೋಮವಾರದಂದು ಕಳಸದ ಮೆರವಣಿಗೆ ಪ್ರಾರಂಭವಾಗಿ ಕಳಸಕ್ಕೆ ಕಳಸ ಶಿಖರವನ್ನು ಏರುವುದು, ಅನೇಕ ಥರದ ವಾದ್ಯ ವೈವಿಧ್ಯ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆ ಶಿಖರವನ್ನು ಕಳಸ ಏರ್ತದೆ ಸಾಯಂಕಾಲ 8-9 ಗಂಟೆವರೆಗೆ.
4 ಸೋಮವಾರ ಬರ್ಬೋದು, 5 ಸೋಮವಾರ ಬರ್ಬೋದು. ಲಾಸ್ಟ್ನೇ ಸೋಮವಾರ ಅತಿ ವಿಜೃಂಭಣೆಯಿಂದ ನಮ್ಮೂರಿನ ಜಾತ್ರೆ ನಡಿತೈತಿ. ನಮ್ಮೂರಿನ ಎಲ್ಲ ಗುರು ಹಿರಿಯರು, ಯುವಕರು ಎಲ್ಲರೂ ಸೇರಿಕೊಂಡು ನಮ್ಮೂರಿನ ಜಾತ್ರೆಯನ್ನು ಅತಿ ವಿಜೃಂಭಣೆಯಿಂದ ಜರುಗಿಸ್ತಾರೆ. ಅದೇ ರೀತಿಯಾಗಿ ನಮ್ಮೂರಿನ ಈ ಮಂಗಲಭವನ ಯಾತ್ರಾ ನಿವಾಸ ಮೊಟ್ಟ ಮೊದಲು ಈ ಒಂದು ಸಾರ್ವಜನಿಕವಾಗಿ ಎಲ್ಲ ದೇವಸ್ಥಾನಕ್ಕೆ ಭಕ್ತ ಬಳಗ ಬಹಳ ಭಕ್ತ ಸಮೂಹ ಐತಿ. ಆ ಯಾತ್ರಾ ನಿವಾಸವನ್ನು ನಮ್ಮ ಪೂಜ್ಯ ಶ್ರೀ ಷಡಕ್ಷರ ಬ್ರಹ್ಮಿ ಶನಿವಾರ ದೇವರು ಹಾಕ್ಸ್ಕೊಂಬಂದು ಯಾತ್ರಾ ನಿವಾಸ ಫಸ್ಟ್ ಫ್ಲೋರ್ ಮಾಡಿದರು. ಅದೇ ರೀತಿಯಾಗಿ ಈಗಾಗಲೇ ಹೊಸದಾಗಿ ಬಂದಂಥ ನೂತನ ನಮ್ಮ ಬಸವೇಶ್ವರ ಕಮಿಟಿಯವರು ಇದ್ರ ಮ್ಯಾಗ ಎರಡನೇ ಫ್ಲೋರ್ ಯಾತ್ರಾ ನಿವಾಸದ ಎಲ್ಲ ರೂಮ್ಗಳನ್ನು ಅತ್ಯಂತ ಅಚ್ಚುಕಟ್ಟಾಗಿ ಕಟ್ಟಿ ಈ ಒಂದು ಬಸವೇಶ್ವರ ದೇವಸ್ಥಾನಕ್ಕೆ ಬರುವಂಥ ಭಕ್ತರಿಗೆ ಸುಸಜ್ಜಿತವಾದ ಒಂದು ರೂಮಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಕೆಲಸವನ್ನು ತೋರಿಸ್ತೀವಿ ಅನ್ನೋದು ನಮ್ಮಲ್ಲಿ ಆತ್ಮವಿಶ್ವಾಸ ಐತಿ. ಇದರಲ್ಲಿ ಎಲ್ಲ ನಾವು ಒಂದೇ ಕಮಿಟಿ ನೋಡಿಲ್ಲ. ನಾವು 20 ಮಂದಿ ಬೌಡಿ ಅದೀವಿ ಅಂತಂದ್ರೆ 20 ಜಾತಿಯವರು ಅದಿವಿ ನಾವು. ನಮ್ಮಲ್ಲಿ ಯಾವುದು ಭೇದ, ಜಾತಿ ಭೇದ ಭಾವ ಯಾವುದೂ ಇಲ್ಲ. ಒಂದೇ ಮನೆ ಇದ್ದವನು ನಾವು 100 ಮನೆ ಲೆಕ್ಕ ತೊಗೊಂಡಿವಿ, 100 ಮನೆ ಇದ್ದವನು ಒಂದು ಮನೆ ಲೆಕ್ಕ ತೊಗೊಂಡಿವಿ. ಅದಿಲ್ಲಿ ಯಾವುದೇ ಹಿಂದೂ ಮುಸ್ಲಿಮ್ ಯಾವುದೂ ಇಲ್ಲ. ನಮ್ಮಲ್ಲಿ ಮುಸ್ಲಿಮರು ಸಹಿತ ನಮ್ಮ ಹಿರಿಯರು ಬಾವಡಿ ಹೋದಾರ, ನಮ್ಮ ಕಿರಿಯರು ಬಾವಡಿ ಹೋದಾರ. ಮತ್ತು ಎಲ್ಲ ಧರ್ಮದವರು, ಎಲ್ಲ ಹಿಂದೂ ಧರ್ಮದ ಮುಸ್ಲಿಮ್ಸು ಯಾವುದು ನಮ್ಮಲ್ಲಿ ಭೇದ ಭಾವ ಇಲ್ಲಾರ್ದೇ ಯಾವುದೇ ಕೆಲಸಕ್ಕಾದ್ರೂ ಕೈಗೂಡ್ತಾರೆ. ಕರೆದಾಗ ಬರ್ರಿ ಅಂದ್ರೆ ಬಂದ್ಬಿಡ್ತಾರೆ. ಎಲ್ಲ ಕೆಲಸನೂ ಸುಸಜ್ಜಿತವಾಗಿ ಕೆಲಸ ನಡೆಸ್ತದೆ.
ಜಾತ್ರೆಯಲ್ಲಿ ಗ್ರಾಮೀಣ ಕ್ರೀಡೆಗಳಾದ ಗುಂಡು, ಉಸುಗಿನ ಚೀಲ ಎತ್ತುವುದು, ಎತ್ತಿನ ಗಾಡಿ ರೇಸ್, ಪುಟ್ಟಿ ಗಾಡಿ ರೇಸ್, ಗಾಡಿ ರೇಸ್, ಟ್ರಾಕ್ಟರ್ ಇಂಜಿನ್ ಸ್ಪರ್ಧೆ, ತರಬಂಡೆ ರೇಸ್, ಪಗಡಿ ಸ್ಪರ್ಧೆ ಹೀಗೆ ಅನೇಕ ಜಾನಪದ ದೇಶಿ ಕ್ರೀಡೆಗಳನ್ನು ಆಯೋಜನೆ ಮಾಡಲಾಗಿದೆ. ಮತ್ತು 5 ದಿನಗಳು ನಡೆಯುವಂತಹ ಈ ಜಾತ್ರೆಯ ರಾತ್ರಿ ನಾಟಕಗಳು, ಹಾಸ್ಯ ಮನರಂಜನೆ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿದೆ.
ಈ ಬಾರಿಯ ಜಾತ್ರೆಯಲ್ಲಿ ಅತಿ ಹೆಚ್ಚು ಜನರು ಸೇರುವ ನಿರೀಕ್ಷೆ ಇದೆ. ಹೀಗಾಗಿ ಮುಂಜಾಗೃತಾ ಕ್ರಮವಾಗಿ ಗ್ರಾಮದ ಸ್ವಚ್ಛತೆಯನ್ನ ಮಾಡಲಾಗಿದೆ. ಕುಂಟೋಜಿ ಬಸವೇಶ್ವರರ ಜಾತ್ರೆಯನ್ನ ಎಲ್ಲ ಭಕ್ತರ ದೇಣಿಗೆಯಿಂದ, ನೆರವಿನಿಂದ ಜಾತ್ರೆಯನ್ನ ವಿಜೃಂಭಣೆಯಿಂದ ಆಚರಣೆ ಮಾಡಲಾಗುತ್ತಿದೆ. ಕುಂಟೋಜಿ ಬಸವೇಶ್ವರರ ಯಾತ್ರಾ ನಿವಾಸದ ಹಳೆಯ ಕಟ್ಟಡ, ನೆಲಮಾಳಿಗೆಯಲ್ಲಿರುವಂತಹ ಕಟ್ಟಡ ಸರ್ಕಾರದ ಅನುದಾನದಲ್ಲಿ ನಿರ್ಮಾಣಗೊಂಡಿದ್ದರೆ, ಸದ್ಯ ಮೇಲ್ಗಡೆಯ ನೂತನ ಕಟ್ಟಡವನ್ನ ಭಕ್ತರ ದೇಣಿಗೆಯಿಂದ ನಿರ್ಮಾಣ ಮಾಡಲಾಗಿದೆ. ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒಳಗೊಂಡ ಯಾತ್ರಿ ನಿವಾಸ ಜಾತ್ರೆಯಲ್ಲಿ ಭಕ್ತರ ವಸತಿಗೆ ಸಜ್ಜಾಗಿ ನಿಂತಿದೆ. ಕಳಚೂರಿ ಚಾಣಕ್ಯರ ಶೈಲಿಯ ಕುಂಟೋಜಿ ಬಸವೇಶ್ವರ ದೇವಾಲಯ ತುಂಬಾ ಪುರಾತನವಾದುದು ಮತ್ತು ಐತಿಹಾಸಿಕ ಐತಿಹ್ಯ ಹಿನ್ನೆಲೆಯನ್ನ ಹೊಂದಿದೆ. ಶ್ರೀ ಸಂಗಮನಾಥನ ಮುಂಭಾಗದಲ್ಲಿ ವಿರಾಜಮಾನ ಬಸವಣ್ಣ ಭಕ್ತರ ಕಷ್ಟವನ್ನ ಕಳೆಯಲು ಕುಳಿತಿದ್ದಾನೆ. ಅತಿ ಶೀಘ್ರದಲ್ಲಿ ಕುಂಟೋಜಿ ಬಸವಣ್ಣನಿಗೆ ರಥ. ಹೆಸರು ಹೇಳಲಿಚ್ಛಿಸದ ಬಾಗಲಕೋಟೆಯ ಭಕ್ತರು ಸಾಗುವಾನಿ ಕಟ್ಟಿಗೆಯಿಂದ ಕುಂಟೋಜಿ ಬಸವಣ್ಣನಿಗೆ ಸಾಗುವಾನಿಯ ಕಟ್ಟಿಗೆ ರಥವನ್ನ ಬರಲಿರುವ ದಿನಮಾನಗಳಲ್ಲಿ ಕುಂಟೋಜಿ ಬಸವಣ್ಣನ ದೇವಾಲಯಕ್ಕೆ ಸಮರ್ಪಣೆ ಮಾಡಲಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಜಾತ್ರಾ ಕಮಿಟಿಯ ಅಧ್ಯಕ್ಷ ಗುರುಲಿಂಗಪ್ಪ ಸುಲ್ಲೋಳಿ, ಉಪಾಧ್ಯಕ್ಷ ಆನಂದ್ ಗಸ್ತಿಗಾರ್, ಕಾರ್ಯದರ್ಶಿ ಮಲ್ಲಿಕಾರ್ಜುನ ನಾಟಿಕಾರ್, ಖಜಾಂಚಿ ಬಸವನಗೌಡ ಬಿರಾದರ್, ಸದಸ್ಯರುಗಳಾದ ಸಂಗಯ್ಯ ಮಠ್, ವೀರಭದ್ರ ಪತ್ತಾರ್, ನಾಗೇಶ್ ಸಜ್ಜನ್, ಸಂಗಮೇಶ್ ಕುಂಬಾರ್, ಪ್ರಕಾಶ್ ಹೂಗಾರ್, ವೀರಬಸ್ಸು ಊರಾನ್, ಬಸವರಾಜ್ ಮಡಿವಾಳರ್, ಹುಚ್ಚೇಸಾಬ್ ನಾಲ್ತ್ವಾಡ್, ಹನುಮಂತ್ ಕುಂಬಾರ್, ಮುತ್ತು ಜಾವೂರ್, ಕುಮಾರ್ ಹಡಪದ್, ಹನುಮಂತ ಭಜಂತ್ರಿ, ಹನುಮಂತ್ ನಾಯಕ್, ಲಕ್ಷ್ಮಣ್ ಮೊರಾಳ್, ಗುರುಪಾದಪ್ಪ ಹೆಬ್ಬಾಳ್, ಸಿದ್ದಪ್ಪ ಹೂಗಾರ್, ಬಸಯ್ಯ ಮಠ್, ಶಿವಪ್ಪ ಕೋಲ್ಕಾರ್, ಗಂಗಾಧರ್ ಹುಲಗನ್ನಿ, ಮಲ್ಲಿಕಾರ್ಜುನ ಹೆಬ್ಬಾಳ್, ಬಸವರಾಜ್ ಹುಲಗನ್ನಿ, ಮಂಜುನಾಥ್ ಅಬ್ಬಿಹಾಳ್ ಮಠ್ ಸೇರಿದಂತೆ ಮುಂತಾದವರು ಭಾಗವಹಿಸಿದ್ದರು.